ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ವಿಶ್ವಗುರು ಕ್ರಾಂತಿಯೋಗಿ ಹನ್ನೆರಡನೇ ಶತಮಾನದ ಬಿಜ್ಜಳ ರಾಜರ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಅಂದು ಈ ದೇಶದಲ್ಲಿ ನಡೀತಕ್ಕಂಥ ಎಲ್ಲ ಅನ್ಯಾಯ, ಅನೀತಿ, ಅಧರ್ಮ, ಅತ್ಯಾಚಾರ, ಮೂಢರೂಢಿಗಳು, ಹಲವು ದೈವಗಳ ಆರಾಧನೆ, ಜಾತೀಯತೆ, ಮೇಲು ಕೀಳು ಭೇದ ಭಾವ ಎಲ್ಲವನ್ನು ಕಂಡು ಬಸವಣ್ಣನವರು Anubhava mantapa ಸ್ಥಾಪನೆ ಮಾಡಿದರು. ಎಲ್ಲರನ್ನ ಒಂದು ಕಡೆ ಸೇರಿಸಿ ಎಲ್ಲರಿಗೆ ಒಬ್ಬನೇ ದೇವ, ಅಂತಹ ದೇವ ನಿಮ್ಮ ನಿಮ್ಮ ದೇಹದೊಳಗೆ ಇದ್ದಾನೆ, ಸೃಷ್ಟಿಕರ್ತ ಈ ಲಿಂಗದ ಮೂಲಕ. ಇದೇ ಇದಕ್ಕೆ ಇಷ್ಟಲಿಂಗವೆಂದು ಹೇಳ್ತಾರೆ. ನಾವು ಎಲ್ಲಿ ಬೇಕಾದ ಅಲ್ಲಿ, ಯಾವಾಗ ಬೇಕಾದಾಗ ನಮ್ಮ ಅಂತರಂಗದ ಜಗದೀಶನ ಜೊತೆ ಒಂದಾಗಿ ಧ್ಯಾನಿಸುವ ಸಲುವಾಗಿ ಬ್ರಹ್ಮಾಂಡದ ಕುರುಹು ಆದ ಇಷ್ಟಲಿಂಗ ಕೊಟ್ಟಿದ್ದಾರೆ. ಅಂತಹ ಅಣ್ಣ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವ ಭೂಮಿ, Basava Kalyanada ಶರಣರ ನಾಡಿನಿಂದ ಬಾಗಿದ ತಲೆ ಮುಗಿದ ಕೈಲಿಂದ ಶರಣ. ಒಂದು ಮಹಾತ್ಮ ಬಸವಣ್ಣನವರ ವಚನ. ಅರ್ಥ ರೇಖೆ ಇದ್ದಲ್ಲಿ ಫಲವೇನು, ಈ ಆಯುಷ್ಯ ರೇಖೆ ಇಲ್ಲದ ನಕ್ಕರ. ಹಂದಿಯ ಕೈಯಲ್ಲಿ ಚಂದ್ರ ಆಯುಧವಿದ್ದಲ್ಲಿ ಫಲವೇನು, ಅಂಧಕನ ಕೈಯಲ್ಲಿ ದರ್ಪಣವಿದ್ದು ಫಲವೇನು, ಮರ್ಕಟನ ಕೈಯಲ್ಲಿ ಮಾಣಿಕ್ಯವಿದ್ದು ಫಲವೇನು. ನಮ್ಮ ಕೂಡಲ ಸಂಗನ ಶರಣರ ಅರಿಯದವರ ಕೈಯಲ್ಲಿ, ನಮ್ಮ ಕೂಡಲ ಸಂಗನ ಶರಣರ ವಚನಗಳನ್ನು ಅರಿಯದವರ ಕೈಯಲ್ಲಿ ಲಿಂಗವಿದ್ದು ಫಲವೇನು, ಲಿಂಗವಿದ್ದು ಫಲವೇನು. ಈ ವಚನ ನಾನು ಇವತ್ತು ಬಸವ ಕಲ್ಯಾಣದಿಂದ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಬಸವಣ್ಣನವರ ಜನ್ಮಸ್ಥಳ ವಿಜಯಪುರ ಜಿಲ್ಲೆ. ಆ ಜಿಲ್ಲೆಯಿಂದ ಅವರ ತತ್ವಕ್ಕೆ ಒಂದು ಸ್ವಲ್ಪ ಸತ್ಯ ಶರಣರ ವಿಚಾರಗಳಿಗೆ ಇದನ್ನೆಲ್ಲ ಹೇಳ್ತಕ್ಕಂಥದ್ದು ನಾವು ಈ ಕಿವಿಲಿಂದ ಕೇಳ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ ಕಣ್ಣಿನಿಂದ.
ಎರಡು ನಾಣ್ಯದ ಮುಖ ಅಂದರೆ ಬಸವಣ್ಣನವರ ಅನುಭವ ಮಂಟಪದ ವಿಚಾರಗಳು, ಇನ್ನಿತರ ವಿಚಾರಗಳು, ಒಂದು ನಾಣ್ಯದ ಎರಡು ಮುಖ ಇದ್ದಂತ ಹೇಳ್ತಾ ಇದ್ದಾರೆ. ಇದು ನೂರಕ್ಕೆ ನೂರು ಹಸಿ ಸುಳ್ಳು, ಹಸಿ ಸುಳ್ಳು, ಹಸಿ ಸುಳ್ಳಾಗುತ್ತದೆ. ಕಾರಣ, ಯಾವುದೇ ವಚನಗಳನ್ನು ತೆಗೆದುಕೊಳ್ಳಿ, ನಮ್ಮ ಬಸವಣ್ಣನವ್ರದ್ದಾಗಲಿ, ಅಲ್ಲಮ ಪ್ರಭು ಆಗಲಿ, ಅಕ್ಕ ಮಹಾದೇವಿ ಆಗಲಿ, ಸಿದ್ದರಾಮೇಶ್ವರ ಆಗಲಿ, ಮಡಿವಾಳ ಮಾಚಯ್ಯ ಆಗಲಿ, ಅಂಬಿಗರ ಚೌಡಯ್ಯ ಆಗಲಿ, ಒಕ್ಕಲಿಗ ಮುದ್ದಣ್ಣ, ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಸತ್ಯಕ್ಕ, ಸಂಕವ್ವ, ಕಾಶ್ಮೀರದಿಂದ ಬಂದಿರತಕ್ಕಂಥ ಮಹಾದೇವ್ ಮಹಾದೇವಿ ಭೋಪಾಲ್, ಅಫ್ಘಾನಿಸ್ತಾನದಿಂದ ಬಂದಿರತಕ್ಕಂಥ ಸೂಫಿ ಸಂತ ಮುಸ್ಲಿಂ ಅವರು ಇಲ್ಲಿ ಕಲ್ಯಾಣದ ಅನುಭವ ಮಂಟಪ ಬಂದು ಶರಣರಾಗಿದ್ದಾರೆ. ಎದೆಯ ಮೇಲೆ ಇಷ್ಟಲಿಂಗ, ಹಣೆಯ ಮೇಲೆ ವಿಭೂತಿ, ರುದ್ರಾಕ್ಷಿ ಧರಿ. ಆದರೆ ಕಾಗೆ ಮತ್ತು ಕೋಗಿಲು ಎರಡು ಒಂದೇ ಇದೆ, ಎರಡು ಒಂದೇ ಅಂತ ಹೇಳ್ತಾ ಇದ್ದಾರೆ. ಆದರೆ ಅವರಲ್ಲಿ ನಾನು ಒಂದು ವಿನಂತಿ ಮಾಡಿಕೊಳ್ತೀನಿ, ಹೀಗೆ ಹೇಳ್ತಕ್ಕಂಥವರಲ್ಲಿ ಇಡೀ ಜಗತ್ತಿನಲ್ಲಿರ್ತಕ್ಕಂತಹ ಯಾವುದೇ ತತ್ವ ಬೋಧನೆಗಳಿರಲಿ, ಬಸವಣ್ಣನವರ ಶರಣರ ವಚನಗಳಿಗೆ ಹೋಲಿಸಲಿಕ್ಕೆ ಸಾಧ್ಯವೇ ಇಲ್ಲ. ಬಸವಾದಿ ಶರಣರ ಲಿಂಗಾಯತ ಧರ್ಮ ಅಂತ ಸ್ಥಾಪನೆ ಮಾಡಿದ್ರಲ್ಲ, ಈ ದೇಶದಲ್ಲಿ ತುಂಬಿರ್ತಕ್ಕಂತಹ ಜಾತೀಯತೆ, ಮೇಲು ಕೀಳು, ಭೇದ ಭಾವ, ಹಲವು ದೈವಗಳ ಸ್ಥಾಪನೆ, ಮೂಢರೂಢಿಗಳಿಗೆ ಎಲ್ಲವಕ್ಕೂ ಒಂದು ಕಸದ ರೂಪದಲ್ಲಿ ವಚನಗಳ ಮೂಲಕ ದುಡಿಯುವ ವರ್ಗದವರು ನಮ್ಮ ಶರಣರು, ಉತ್ಪಾದಕರು. ಮತ್ತು ಅವತ್ತೇ ದುಡಿದ ದುಡ್ಡು ಏನು ಸಿಗ್ತಿತ್ತು ಅವರಿಗೆ, ಆ ಅನುಭವ ಮಂಟಪದಲ್ಲಿ ಎಲ್ಲರೂ ಕೂಡಿ ಕೊಟ್ಟು ಬದುಕಿದವರು. ನಾಳಿನ ಸಲುವಾಗಿ ಒಂದು ನಯ ಪೈಸೆ ಸಹಿತ ಇಟ್ಟುಕೊಳ್ಳಲಾರದೆ ಬದುಕಿದ ಶರಣರು. ಬಸವಣ್ಣನವರ ವಚನ ಗಮನಿಸೋಣ ನಾವು. ಹೊನ್ನಿನೊಳಗೊಂದು ಒರೆ, ಅನ್ನದೊಳಗೆ ಒಂದು ಅಗಳು, ವಸ್ತ್ರದೊಳಗೆ ಒಂದು ಎಳೆ, ಇಂದಿಗೆ ನಾಳಿಗೆ ಎನಗೆ ಬೇಕೆಂದೇನಾದರೆ ನಿಮ್ಮಾಣೆ ನಿಮ್ಮ ಪುರಾತನ ರಾಣೆ, ನಿಮ್ಮ ಶರಣರಿಗಲ್ಲದೆ ಮತ್ತೊಂದು ಅರಿಯನಯ್ಯ ಕೂಡಲ ಸಂಗಮ ದೇವ. ಕೂಡಲ ಸಂಗಮ ದೇವ ಅಂದರೆ ಕೂಡಲ ಸಂಗಮದಲ್ಲಿ ಕಟ್ಟಿರ್ತಕ್ಕಂಥ ಗುಡಿ ಅಲ್ಲ, ಅದು ಸ್ಥಳ ಅಲ್ಲ, ಇಡೀ ಬ್ರಹ್ಮಾಂಡವೇ ಒಂದು ಕೂಡಲ ಸಂಗಮ ದೇವ. ಅಂತಹ ದೇವನಿಂದ ಹುಟ್ಟಿ ಬಂದಿರತಕ್ಕಂಥ ಜಗತ್ತದ ಮಾನವ ಜೀವರಾಶಿಗಳು. ಅದಕ್ಕೆ ಹೇಳುತ್ತಾರೆ ಬಸವಣ್ಣನವರು, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ನಮ್ಮ ಕೂಡಲ ಸಂಗನ ಶರಣರೇ ಕುಲಜರು. ಆದ್ದರಿಂದ ಬಸವಣ್ಣನವರು ಬರೀ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತ ಹೀಗೆ ಹೇಳಿಲ್ಲ.
ಈ ಭೂಮಿಯ ಮೇಲೆ ಗಿಡ ಮರಗಳು, ಪ್ರಾಣಿ ಪಕ್ಷಿಗಳು, ಸಮುದ್ರಗಳು, ನದಿಗಳು ಇವೆಲ್ಲವೂ ಕೂಡ ಬ್ರಹ್ಮಾಂಡದ ಒಂದು ಬ್ಯಾಲೆನ್ಸ್ ಮೇಂಟೆನೆನ್ಸ್ ಸಲುವಾಗಿವೆ ಅಲ್ಲ, ಬರೀ ಮಾನವನಷ್ಟೇ ಅಲ್ಲ ಅಂತ ಹೇಳಿದ್ರಲ್ಲ. ಆದ್ದರಿಂದ ಕಾಗೆ ಮತ್ತು ಕೋಗಿಲ ಎರಡೂ ಒಂದೇ ಎಂದು ಹೇಳಬೇಡಿರಿ. ವಚನಗಳನ್ನು ಓದಿರಿ, ಅರ್ಥ ಮಾಡಿಕೊಳ್ಳಿರಿ. ಸುಮ್ಮ ಸುಮ್ಮನೆ ಏನು ಬೇಕಾಗಿದೆ ಹೇಳಿದರೆ, ಇನ್ನೊಂದು ಬಸವಣ್ಣನವರ ವಚನ ಹೇಳಿ ನಾನು ಮುಗಿಸುತ್ತೇನೆ. ಪದೇ ಪದೇ ಶರಣರನ್ನು ಅಪಮಾನಿಸುವುದು ಬೇಡ ಎಂದು Basava Kalyanada ಭೂಮಿನಿಂದ ನಾನು ವಿನಂತಿಸಿಕೊಳ್ಳುತ್ತೇನೆ. ಒಂದು ವೇಳೆ ಹೀಗೆ ಹೇಳುತ್ತಾ ಹೋದರೆ ನಿಜಕ್ಕೂ ಒಂದಿಲ್ಲ ಒಂದಿನ ಆ ಶರಣರು ಹೇಳಿದಂತೆ ಬಸವಣ್ಣನವರ ವಚನವಿದೆ, ಹಾವಿನ ಹೆಡೆಯ ಕೊಂಡು ಕೆನ್ನೆಯ ತುರಿಸಿಕೊಂಡಂತೆ, ಉರಿಯುವ ಕೊಳ್ಳೆಯ ಕೊಂಡು ಮಂಡೆಯ ಸಿಕ್ಕವನ್ನು ಬಿಡಿಸಿಕೊಂಡಂತೆ, ಹುಲಿಯ ಮೀಸೆಯನ್ನು ಹಿಡಿದುಕೊಂಡು ಒಲಿದು ಉಯ್ಯಾಲೆಯನ್ನಾಡಿದಂತೆ, ನಮ್ಮ ಕೂಡಲ ಸಂಗನ ಶರಣರೊಡನೆ ಸರಸವಾಡಿದರೆ, ನಮ್ಮ ಕೂಡಲ ಸಂಗನ ಶರಣರೊಡನೆ ಸರಸವಾಡಿದರೆ, ಅವರ ತತ್ವದೊಡನೆ ಸರಸವಾಡಿದರೆ ಸುಣ್ಣದ ಕಲ್ಲು ಮಡಿಲಲ್ಲಿ ಕಟ್ಟಿಕೊಂಡು ಮಡುವ ಬಿದ್ದಂತೆ ಎಂದು ಮಹಾತ್ಮ ಬಸವಣ್ಣನವರು ಹೇಳಿದಾರಲ್ಲ. ಆದ್ದರಿಂದ ನಿಜಕ್ಕೂ ರಾಜಕಾರಣಿಗಳಾದವರಾಗಲಿ, ಧರ್ಮದ ಬೋಧನೆ ಮಾಡ್ತಕ್ಕಂಥವರಾಗಲಿ, ನಿಮ್ಮೆಲ್ಲರಲ್ಲಿ ಒಂದು ಕಳಕಳಿ ವಿನಂತಿ ಎಂದರೆ, ನಾನು ಇಪ್ಪತ್ತಾರು ವರ್ಷಗಳಿಂದ ಬಸವಾದಿ ಶರಣರ ವಚನಗಳನ್ನು ಓದ್ತಾ ಇದ್ದೀನಿ. ಆ ಎಲ್ಲ ವಚನಗಳು ಏನು ಹೇಳಿಕೊಡುತ್ತವೆ ಅಂದರೆ, ನಮ್ಮ ತಪ್ಪುಗಳನ್ನು ನಾವು ತಿದ್ದಿಕೊಂಡು ದೇವನ ದರ್ಶನ ಈ ದೇಹದೊಳಗಿರ್ತಕ್ಕಂತಹ ಸೃಷ್ಟಿಕರ್ತನ ದರ್ಶನವಾಗಬೇಕು ಹೊರತಾಗಿ ಮಾನವ ನಿರ್ಮಿತ ದೈವಗಳಲ್ಲಿ ಯಾರಿಗೂ ಎಂದೆಂದಿಗೂ ದೇವರು ಸಿಗಲಿಕ್ಕೂ ಸಾಧ್ಯವೇ ಇಲ್ಲ. ಈ ಗಟ್ಟಿತನವನ್ನು ಕೊಟ್ಟಿದ್ದಾರೆ ನಮ್ಮ ಜಗಜ್ಯೋತಿ ಹನ್ನೆರಡನೇ ಶತಮಾನದ ಪ್ರಧಾನಮಂತ್ರಿಗಳಾದವರು, ಇವತ್ತಿನ ರಾಜಕಾರಣಿಗಳಾದವರೇ, ಧರ್ಮದ ಬೋಧನೆಗೆ ಮಾಡ್ತಕ್ಕಂಥವ್ರು. ನೀವೆಲ್ಲರೂ ಬಸವಣ್ಣನವರ ಮುಂದೆ ನಾವೆಲ್ಲರೂ ಚಿಕ್ಕವರು. ನಾವು ದೊಡ್ಡವರಾಗಬೇಕಾದರೆ ಅವರ ವಿಚಾರಗಳಿಗೆ ನಾವು ಗೌರವ ಕೊಡೋಣ ಎಂದು ಈ ಮೂಲಕ ವಿನಂತಿಸಿಕೊಳ್ತಾ, ತಮ್ಮೆಲ್ಲರಿಗೂ Basava Kalyanada ಭೂಮಿನಿಂದ ಬಸವಾದಿ ಶರಣರಿಗೆ ಅವರ ತತ್ವಕ್ಕೆ ಯಾವುದೇ ರೀತಿಯ ಚ್ಯುತಿ ಬರಲಾರದಂತೆ ನೋಡಿಕೊಳ್ಳಬೇಕು. ಆ ಶರಣರ ತತ್ವದಿಂದ ನಮ್ಮ ಭಾರತ ದೇಶ ಪ್ರಗತಿ ಆಗಲಿದೆ ಎಂದು ಹೇಳುತ್ತಾ, ಕೊನೆಯದಾಗಿ ನಮ್ಮ ಮುದ್ದ ಮಗು ಅಲ್ಲಮ ಪ್ರಭು ಮತ್ತು ನನ್ನಿಂದ ಬಸವ ಭೂಮಿಲಿಂದ ಬಾಗಿದ ತಲೆ ಮುಗಿದ ಕೈಲಿಂದ ಶರಣಾರ್ಥಿ ಶರಣಾರ್ಥಿ ಮಾಡುವ, ಶರಣು ಶರಣಾರ್ಥಿ ಮಾಡುವ, ಶರಣು ಶರಣಾರ್ಥಿ ಅಂತ ಹೇಳುತ್ತಾ, ತಮ್ಮೆಲ್ಲರಿಗೂ ಇಷ್ಟವಾದರೆ ಭಾರತ ದೇಶದಲ್ಲಿರ್ತಕ್ಕಂತಹ ಒಂದು ನೂರ ನಲವತ್ತೈದು ಕೋಟಿ ಜನರ ಮನೆ ಮತ್ತು ಮನೆಗಳಿಗೆ ತಲುಪಿಸುವ ಕಾರ್ಯ ಮಾ ಆಗಲಿ, ನಾವು ನೀವು ಮಾಡೋಣ. ಉಳಿದಷ್ಟು ದಿವಸ ಅಂತರಂಗದ ಆತ್ಮಸಾಕ್ಷಿಲಿಂದ ಬದುಕುವುದನ್ನು ಕಲಿಯೋಣ ಎಂದು ಹೇಳುತ್ತಾ ಮತ್ತೊಮ್ಮೆ ಬಾಗಿದ ತಲೆ ಮುಗಿದ ಕೈಲಿಂದ ಶರಣುಗಳು. ಮಾಡು ಮಗ, ಶರಣಾರ್ಥಿ ಮಾಡು, ಶರಣಾರ್ಥಿ ಶರಣಾರ್ಥಿ ಮಾಡು ಮಾಡು ಶ ಅನ್ನು ಮಗ ಗಚ್ಚಿಲ್ಲನು ಶರಣು ಶರಣಾರ್ಥಿ ಅನ್ನು ಮಗ ಅನು. Okay okay right.